ಕೇಳಿದ್ರಿಪ್ಪ.
ನೀ ಸೊನ್ಯಾಳದ ಹನುಮಂತರೇಗೌಡನ ಶಿಷ್ಮಗ ಹೌದು ಅಲ್ಲೋ?
ಹೌದು.
ನಾ ಮೊದಲು ಏನು ಮಾತಾಡಿದರೋದು ನಿನಗೆ ಪರಿಜ್ಞಾನ ಇರಬೇಕು.
ಹೌದು ಹೌದು, ಏನ್ ಮಾತಾಡಿರ್ದೆ ಅನ್ನೋದು.
ಕೃಷ್ಣ ಪರಮಾತ್ಮ ನಂಗ ನಾ ಇಲ್ಲಿ ಪಾತ್ರ ಮಾಡೋದದ, ಸತ್ಯಭಾಮ ಬಂದು ಹಿನ ಪಾತ್ರ ಮಾಡಕ್ಕೆಳ ಹೇಳಿದ.
ಹೌದು ಹೌದು.
ಖರೆ ನಿನಗೆ ಶೀರಿ ಉಡಿಸ್ತೇಳಿ ಯೂಟ್ಯೂಬ್ ಚಾನಲ್ದಾಗ ನೀ ಚೆಕ್ ಮಾಡ, ನಿನಗೆ ಶೀರಿ ಉಡಿಸ್ತೇಳಿ ನಾ ಅಂದಿದಂದ್ರೆ ಇವತ್ತಿಗೆ ನೀನು ಹಾಳಾಗಿ ದುಡಿತು. ಮತ್ತ ನಾ
ಇವ್ರ ತಲಿ ಬಿಟ್ಟವ.
ನೋಡು, ನಾ ಏನ್ ಅಂದಿದನ್ನೋದು ನಿನಗೆ ಪರಿಜ್ಞಾನ ಬೇಕು.
ಹೌದಾ?
ಸತ್ಯಭಾಮ ಬ್ರಹ್ಮ ವೇದಿಕೆ ಮ್ಯಾಗ ಇನ್ನು ಬರಾಕ್ಯಾಳ, ಇನ್ನು ಕುಣ್ಯಾಕ್ಯದಳ ಪಾತ್ರ ಮಾಡ್ತಾಳ. ಸತ್ಯಭಾಮ ಶಕ್ತಿ ಪೂಜೆಗೆ ಕುಂಡ್ರಾಕ್ಯದಾಳ.
ಹೌದಾ?
ಕೃಷ್ಣ ಪರಮಾತ್ಮ ಹೋಗಿ ಸತ್ಯಭಾಮನ ಕೊಳ್ಳಾಗ ಏನ ರತ್ನದ ಹಾರದ ಸಂಜೆ 5 ಆಗರ ಒಳಗೆ ತೊಗೊಂಡು ಹೋಗ್ಲಿಕ್ಕ ನನಗೆ ಅಳಿಗೆ ಪಿಂಟು ಮಾಸ್ತರ್ತಿ ಕರಿಬೇಡ್ರಿ ಈ ಮಾತಂದಿದೋ ಏನ್ ನಿನಗೆ ಸೀರೆ ಉಡಿಸ್ತಂದಿದೋ, ಇದು ಎರಡರದಾಗ ನಿರ್ಣಯ ಆಗಬೇಕು.
ನಿಮಗ ಸೀರೆ ಯಾಕೆ ಉಡ್ಸುದು ನಾವು?
ಅದಕ್ಕೆ ಒಂದು ಮಾತು ಹೇಳ್ತಾನ ಸೊನ್ಯಾಳಗೌಡದೇ ಮಾತು ಬರೇ ಡಬ್ಬಿಂಗ ಮಾಸ್ತರ್, ನಿನಗೊಂದು ಮಾತು ಹೇಳ್ತ.
ಏನ್ರಿಪ್ಪ ಮಾತ?
ಪಿಂಜರದನ ಗಿಣಿ ಆಗಬೇಡ,
ಪಿಂಜರದನ ಗಿಣಿ ಆಗಬೇಡ,
ಕಾಡಿನ ಕಾಗೆ ಆಗು, ಅದಕ್ಕೆ ಬೆಲೆಯಾದ ಖರೆ ಪಿಂಜರದನ ಗಿಣಿ ಆಗಬೇಡ.
ಹೌದು ಹೌದು.
ಯಾಕೆ ಹೇಳ್ತ ಕೇಳು.
ಯಾಕ?
ಒಬ್ಬ ಈಗ ಯಾರು ಊರಾಗ ಭವಿಷ್ಯ ಹೇಳಕ ಬರ್ತಾನಲ್ಲ, ಆ ಗಿಣಿಗೆ ಎಟ್ಟು ಕಲಿಸಿರ್ತಾನ ಅಟ್ಟೆ ಮಾತಾಡ್ತದ, ಮತ್ತೊಂದು ಮಾತಾಡಂಗಿಲ್ಲ ಅದು.
ಹೌದು, ಹೌದು.
ಹಾಂಗ ನಿನಗೆ ಸೊನ್ಯಾಳ ಗೌಡ್ರು ಎಟ್ಟು ಕಲಿಸ್ಯಾರ ಅಟ್ಟೆ ಮಾತಾಡ್ತೀವಿ, ಹೊರಗಿಂದ ಬರಂಗಿಲ್ಲ, ನೀ ಪಿಂಜರದನ ಗಿಣಿ ಇದ್ದಿ.
ಹೌದು ಹೌದು.
ಹಾ, ಮಗಲಾಗ ಪಿಂಟು ಮಾಸ್ತರನ ನಾ ಮಾತು ಬಾಯಿ ಬಿಟ್ಟ ನೀನ್ ನಿಂದ್ರಂಗಿಲ್ಲ ಇಲ್ಲಿ.
ಹೌದಾ?
ಸುಮ್ಮ ಇವತ್ತು ನನಗೆ ಈ ಕಮಿಟಿಯವ್ರು ಈ ಊರದ ವಾತಾವರಣ ನನಗೆ ಸ್ವಲ್ಪ ತಿಳಿದದ ಈಗ.
ಹೌದು.
ನಾ ಈ ಊರಾಗಿ ಊರನವ್ರಿಗೆ ನಾ ಕೊಟ್ಟು ಕೊಡಂಗಿಲ್ಲ.
ಹೌದು.
ಆ ಊರನವ್ರೇ ಅಲ್ಲಿ, ಬೈಲೂರ್ದವ್ರೇ ಅಲ್ಲಿ. ನನಗೆ 5 ಮಿನಿಟ್ ಟೈಮ, ಅದ್ರಾಗ ಈಗ 2 ಮಿನಿಟ್ ಮುಗೀತು.
ಹೌದು.
ಇನ್ನೊಂದು ಮಾತು ಹೇಳಿದಿನಿ.
ಹೌದು, ಏನ್ ಹೇಳಿದ್ರು ಮಾತ?
ಇದು ಶೀಲ ಮತ, ಅದು ಹಾಲು ಮತ ಅಂತೇಳಿ ನಮ್ಮ ಅಣ್ಣವ್ರು ಬಂದು ಅದು ಅನೌನ್ಸ್ ಮಾಡಿದ್ರು.
ಹೌದು.
ಶೀಲ ಮತ ಹಾಲು ಮತ ಏನಕ್ಕೆ ಮ್ಯಾಳ ಹತ್ತವ್ರಿ, ಅದು ನಾವು ಆ ಗೋಜಿಗೆ ಹೋಗವಂಗ್ರಲ್ಲ. ಎರಡು ಹಾಲು ಮತ್ತದೇವ.
ಹೌದು.
ಅಂಶದ ಮುತ್ಯ ಮಹಾಳಿಂಗರಾಯ ಬ್ಯಾರೆ ಅಲ್ಲ, ಹಾಲು ಮತ್ತ ಅನ್ನೋದು ಒಂದು ಬಡ್ಡಿ ಅದ, ಮುಂದೆ ಎರಡು ಟೆಂಗಿ, ಒಂದು ಅಂಶದ ಮುತ್ಯನ ಮಠ ಮನಿ, ಒಂದು ಮಹಾಳಿಂಗರಾಯ ಮುತ್ಯನ ಮಠ ಮನಿ.
ಹೌದು ಹೌದು.
ಇದೇ ಅಂದಿದಿಲ್ರಿ ನಾ?
ಹೌದು.
ನೀ ಏನಂದಿ? ಏನಕ್ಕೆ ಮಂದಿ ಹಿಂಗೆ ಹೇಳ್ಕೊತ ಬಂದಾರ.
ಹೌದು.
ಆಯ್ತು, ನಿನ್ನಂಗೆ ಹೋಗುನು.
ಹೌದು.
ನಾವು ಶೀಲ ಮತ ಅಂತೇಳಿ ಇವತ್ತು ನಾವು ಅತ್ತೇವ್ ನಿಂದೇ ಮಾತ.
ಹೌದು.
ಅಂದ್ರೆ ನೀ ಶೀಲ ಇಲ್ಲ ಅಂದಂಗ ಐತಲ್ಲ.
ಹೌದಾ?
ನಾವು ಶೀಲ ಮತ್ತಪ್ಪ.
ಹೌದು.
ನೀವು ಶೀಲ ಇಲ್ಲ ಅಂದಂಗ ಐತಲ್ಲ ನಿನ್ನ ಮಾತಿಗಾಗಿ.
ಹೌದು ಹೌದು.
ಇದು ವಿಷಯ ಬಿಡಿಸ್ಬೇಕು ನೀ.
ಹೌದು.
ಏ ಇಲ್ಲ, ನೀ ಹಾಲು ಮತ್ತದವೆ ಅಂದೆ ಅಂದ್ರ ನಿನ್ನ ಒಂದು ಪೋರಿ ನಮ್ಮ ಮನ್ಯಾಗ ಒಂದು ಹುಡುಗ ಕೊಟ್ಟು ಲಗ್ನ ಮಾಡು ಅಂದ್ರ ಯಾನ್ ಹರಕತ್ತಿಲ್ಲ ಪಿಂಟು ಮಾಸ್ತರ್ಗತ್ತಾನ.
ಹೌದು ಹೌದು.
ಆಳಿಗೆಗೆ ಜೀಪ್ ಹೀಗೆ ಬಿಡುನು.
ಆಳಿಗೆ ಜೀಪ
ಎರಡು ಜವಾರಿ ಹೋರಿಕರುಗಳು ಬಿದ್ದವು ನನಗೆ.
ಹಾ ಹಾ.
ದೊಡ್ಡ ಮಗನ ಹೆಸರು ಮದಗೊಂಡದ, ಎರಡನೇ ಮಗನ ಹೆಸರು ಶೀಲಿಸಿದ್ದದ. ನಿನ್ನ ಮಗಳು ನಮ್ಮ ಎರಡು ಮಕ್ಕಳದ ಯಾರಿಗೆ ಕೊಡ್ತಿ ಕೊಡು, ನೆಡ್ತಾನ ಇವತ್ತಿಗೆ ಆಗಲಿ.
ಹಾ ಹಾ.
ನನಗೆ ಎರಡು ಗಂಡಸ್ ಮಕ್ಕಳೇ ಅವ, ಪೋರ್ಗಳು ಇಲ್ಲ ಕುಡ್ತಿದ್ ಕರೆನಾ.
ಹೌದು.
ಏ ಪರಸು ಮಾಸ್ತರ, ನೀ ಯಾಕಿಡ್ತಪ್ಪಲಪ್ಪ, ನೀ ಮುತ್ತೆ ಹೋಗ್ಯಾನ.
ಹೌದಾ?
ನರಟ್ಟೆ ನಾಗರೇಗೌಡ ತನ್ನ ಮಗಳು ಪದ್ಮಾದೇವಿ ನಮ್ಮ ಮುತ್ಯಾಗ ಕೊಟ್ಟು ಲಗ್ನ ಮಾಡ್ಯಾನೋ, ನೀ ಯಾಕಿಡ್ತಪ್ಪಲ?
ಹೌದಾ?
ಹಾಗಾರ ಹಚ್ಚಿದಿ ನನ್ನ ಮುಂದೆ ಇಲ್ಲಿ ಬಂದು.
ನಡೆಯಂಗಿಲ್ಲ.
ಇಲ್ಲಿ ಒಂದು ಮಿಂಟ್ ಹೋಯ್ತು, ಇನ್ನ ಎರಡೇ ಮಿಂಟ್ ಉಳಿತು.
ಹೌದಾ? ಬರ್ಲಿ.
ಹಾ.
ಅಳ್ಳ ಹುಡುಗ ಆಗ್ಬೇಕು, ಪಾಡ್ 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 ಎರಡು ಮಿನಿಟ್ನಾಗ.
ನಮ್ಮದು ಮಾತನಾಗೆ ಯಾನು ಕೇಳೋದಿಲ್ಲ ಹೇಳೋದಿಲ್ಲ, ಏನು ಕೇಳಿದ ಅಟ್ಟೆ ಹೇಳ್ತ ಕೇಳು.
ಹೌದಾ?
ನನಗೇನು ಕೇಳದಿ?
ಏನ್ ಕೇಳಿದ್ರು?
ಸತ್ಯ ಧರ್ಮರಲ್ಲಿ ಬಿಳಿಯಾಣ ಸಿದ್ಧನ ಮಾಡದಿ ಕೊಂತುಬಾಯಿ ಬಿಳಿಯಾಣ ಸಿದ್ಧನಂತೆ ನ್ಯಾಯ ಆಗಿತ್ತು ಹೊನ್ನ ಬೆವರಿಗೆ ಒಳಗ.
ಹೌದು. ಹೌದು.
ಗೌಡಿಕೆ ಕರಿ ಹರದ ಕಾರುಣಿ ಕರಿದಿನ ಊರ ಗೌಡಿಕೆ ಬಿಳಿಯಾಣ ಸಿದ್ಧನಂತೆ ಇತ್ತು. ಬಬಲಾದಿ ಕೊಂತಾದೇವಿ ಭಾವನ ಗೌಡಿಕೆ ಭಾವಗ ಇರ್ಲಿ, ನಾವು ಸಣ್ಣವರು ನಮಗೆ ಯಾಕೆ ಅಂತೇಳಿ ಆರತಿ ಒಯ್ಲಿಕ್ಕೆ ತಡ ಮಾಡ್ಯಾಳ. ಈಕಿಗೆ ಶ್ರಾಪ ಕೊಡ್ತೀರಿ ಅಂದ್ರೆ ನಿಮ್ಮಲ್ಲಿ ಧರ್ಮ ಏನ ಅಧರ್ಮತೆ ಕೇಳಿದಿ.
ಹೌದು ಹೌದು.
ಇಂಥದೇ ಹುಡುಕತನ ಪರಸು ಮಾಸ್ತರ.
ಹಾ ಹಾ.
ಅಂಶದ ಮುತ್ಯನ ಮಠ ಮನ್ಯಾಗ ಎಟ್ಟ ಕಲಾವಿದರ ಎಲ್ಲಾರು ರಾತ್ರಿ ಡ್ಯೂಟಿಗೆ ಹತ್ತದ್ರ ಆಳಿಗೆ ಪಿಂಟು ಮಾಸ್ತರ್ ನಿಮ್ಮಂತವ್ರ ಕಲ ಹಗಲು ಡ್ಯೂಟಿಗೆ ಹಿಡ್ದನ ಕೈಯಾಗ ತಿಳ್ಕೊ.
ಹೌದಾ ಮಾಸ್ತರ, ಹೊಡಿ ಬಿಡಬೇಡ, ಸಣ್ಣ ತಿರುಗಾಡಿ.
ಖರೆ ನೀ ಮಾತಾಡ್ದಂಗ ನಾ ಮಾತಾಡ್ದ ತಿಳಿ.
ಹೌದು.
ಇವತ್ತು ಟಾಂಗ ಪಲ್ಟಿ ಘೋಡ ಫರಾರ್ ಆಗ್ತದ ಮತ್ತ.
ಹೌದು ಹೌದು.
ನೀ ಮಾತಾಡಿದಿ ನೋಡು.
ಹೌದು.
ಹಾಗ ನಾ ಮಾತಾಡ್ದ ತಿಳಿ, ಯಾ ಸೊನ್ಯಾಳ ಗೌಡ್ರು ಬರಲ್ಲ, ಯಾ ಗೌಡ್ರು ಬರಲ್ಲ, ನೀ ಉತ್ತನಾಳದಾಗೆ ಇರ್ತಿ ಮತ್ತ.
ಹೌದಾ?
ಇರ್ಲಿ, ನನಗೆ ಎಟ್ಟ ಇದ್ರಾಗ ಒಂದು ಮಿಂಟ್ ಹೋಯ್ತು, ಒಂದೇ ಮಿಂಟ್ ಉಳ್ದದೀಗ.
ಹೌದಾ?
ಹಾ.
ಹೌದು.
ಅದ್ರಾಗೆ ಉತ್ತರ ಕೊಡೋದ ಕೇಳ್ರಿ.
ಹೆಂಗ?
ಬಿಳಿಯಾಣ ಸಿದ್ಧನ ಮಾಡದಿ ಕೊಂತ್ಯವೈ.
ಹೌದು.
ಗಂಡ ಹೇಳದ ಮಾತು ಪಾಲಿಸೋದು ಹೆಂಡತಿದ ಆದ್ಯ ಕರ್ತವ್ಯ ಇರಬೇಕೋ ಏನು ಇರಬಾರದು?
ಪತಿ ಆಜ್ಞೆ ಹೇಳುದು ಕೇಳಬೇಕು.
ಪತಿ ಆಜ್ಞೆ ಯಾರ ನಿಜವಾದ ಮಡದಿಯರು ಕೇಳ್ತಾರಲ್ಲ, ಅವರು ಪತಿಗೆ ತಕ್ಕಂತೆ ನಡೆದಂತ ಸತಿಯರು.
ಹೌದು.
ಹಿಂಗ ಮಹಾತ್ಮರು ಹೇಳ್ತಾರ.
ಹೌದು.
ಹೌದಿಲ್ಲ?
ಹೌದು.
ಬಿಳಿಯಾಣ ಸಿದ್ಧನ ಮಡದಿ ಕೊಂತು ಬಾಯಿಗೆ ಬಿಳಿಯಾಣ ಸಿದ್ಧನ ಆಜ್ಞೆ ಆಗಿತ್ತು, ಅಗಶ್ಯಾಗ ಆರತಿ ತಗೊಂಡ ಬಾ ಅಂತ ಹೇಳಿ.
ಹೌದು.
ಭೂತಾಳ ಸಿದ್ಧಗೆ ಹಚ್ಚುಟ್ಟೋದು ಖರೆ ಐತಿಲ್ಲ?
ಹೌದು.
ಭೂತಾಳ ಸಿದ್ಧ ಏನ್ ಹೇಳಿದ? ನಿಮ್ಮಂತೆ ಊರ ಗೌಡಿಕೆ ಆಗ್ಯದೇವಾ, ಬಿಳಿಯಾಣ ಸಿದ್ಧ ಮುತ್ತೆ ನಿನಗೆ ಆರತಿ ತಗೊಂಡ ಬಾ ಅಂದನ ಅಂತ ಹೇಳ್ಯಾನ.
ಹೌದು.
ಕೊಂತೆವಾಗಿ ಯಾರ ಕಾರಬಾರ ಮಾಡಂದಿರು, ಯಾಕೆ ಆರತಿ ಒಯ್ಲಿಕ್ಕೆ ತಡ ಮಾಡ್ದಿ?
ತಡ ಮಾಡಿದಳು.
ಆ?
ಹೌದು.
ಆರತಿ ಒಯ್ಲಿಕ್ಕೆ ತಡ ಗಂಡನ ಮಾತ ಹೆಂಡತಿ ಕೇಳದ ಆದ್ಯ ಕರ್ತವ್ಯ ಅದೋ ಏನ ಇಲ್ಲೋ?
ಹೌದು ಹೌದು.
ಆ?
ಹೌದು.
ಧರ್ಮರ ವಾಕ್ಯದ ಸಿದ್ಧರ ನುಡಿಯದ ಒಮ್ಮ ಬಾಯಿಲಿ ಹೋಯ್ತಂದ್ರೆ ಹೊಳ್ಳಿ ತಗೊಂಗಿಲ್ಲ.
ಹೌದಾ?
ಬಿಳಿಯಾಣ ಸಿದ್ಧಗೆ ಅವಮಾನ ಇತ್ತು. ಯಾ ಯಾಳಿಗೆ ಕೊಂತೆವ ಆರತಿ ತರಬೇಕಾಗಿತ್ತು, ಆ ಯಾಳಿಗೆ ತಂದಿಲ್ಲ. ಅವಾಗ ಕೊಂತೆವ ಆರತಿ ಅಲ್ಲೇ ಇಡು, ಇವತ್ತಿಗೆ ಧರ್ಮದ ಮನ್ಯಾಂದು ಅನ್ನದ ಋಣ ಕಡಿತು, ಹೋಗಿ ನಿನ್ನ ತವರು ಮನೆಗೆ ತಿಳಿ ಧಿಕ್ಕಾರ ಮಾಡ್ಯಾನ. ಇದ್ರಾಗ ಏನದ?
ಹೌದು ಹೌದು.
ಆ?
ಹೌದು.
ಇದು ಪ್ರಶ್ನ ನಿಂದು.
ಇಂಥದ್ದು ಪ್ರಶ್ನೆ ನಿಂದು.
ಹೌದು.
ತಲೆ ಧನಗಾರಬೇಕು.
ಕೇಳಿದ್ರ.
ಕೃಷ್ಣ ಪರಮಾತ್ಮನ ಸುದರ್ಶನ ಚಕ್ರ ಹ್ಯಾಂಗ ಕುರುಕ್ಷೇತ್ರದಾಗ ಮಾಯದಿಂದ ತಿರುಗುತ್ತಿತ್ತು, ಹಾಂಗ ಪ್ರಶ್ನೆ ತಿರುಗಿರ್ಬೇಕು.
ಹೌದು.
ಕೇಳದ ಬಂದು ಹೆಂಗತ್ತ ಹಂಗತ್ತ, ಇದು ಪ್ರಶ್ನೆ ನಿಂದು.
ಹೌದಾ.
ಮಾಸ್ತರ ಬಹಳ ಎಚ್ಚರಲೆ ಮಾತಾಡು.
ಹೌದು.
ಅದಕ್ಕೆ ದೈವದವ್ರು ಎಷ್ಟು ಟೈಮ್ ಕೊಟ್ರಿ, ಟೈಮ್ ಮುಗೀತು. ನಾಲ್ಕು ನುಡಿ ಚಾಲ ಹಾಡೋದು ಅವರಿಗೆ ಕುಡುದದು.
ಹೌದು.
ಪ್ರಶ್ನೆ ಕೇಳಬೇಕಾಗಿದ್ದು ಖರೆ, ನನ್ನ ಟೈಮ್ ಮುಗ್ದದು.
ಹೌದು.
ವಿಷಯ ಕಟ್ ನೋಡ್ರಿ. ನೀವು 10 ಸರಿ ಕೇಳಂದ್ರ ನಾ ಕೇಳವಲ್ಲ. ಮೊದಲು ಮಾತಾಡ್ರಿ, ಏನು ಮಾತಿನ ತಕ್ಕ ನಡಿಬೇಕು ಕಮಿಟಿ ಅವರು.
ಹೌದಾ, 5 ಮಿನಿಟ್ ಟೈಮ್.
ನೀವು ಪರಸು ಮಾಸ್ತರ್ ಒಂದು ತಾಸು ಕೊಡ್ರಿ, ನಂದು ಏನು ಅಭಿಪ್ರಾಯ ಇಲ್ಲದು. ನನಗೆ 5 ಮಿನಿಟ್ ಟೈಮ್ ಕೊಟ್ಟದು ಖರೆಯೋ ಏನಿಲ್ಲೋ?
ಹೌದು.
ನನ್ನ 5 ಮಿನಿಟ್ ಟೈಮ್ ಆಗ್ಯದ. ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡ್ತಾ ಪರಸು ಮಾಸ್ತರ್ ಏನು ಪ್ರಶ್ನೆ ಕೇಳ್ತಾನೆ ಕೇಳಿ, ಮತ್ತೆ 5 ಮಿನಿಟ್ದಾಗ ಹೇಳುತ್ತ ಶಾಂತ ರೀತಿಯಿಂದ ಅನುಭವ ಪದ ಕೂತ ಕೇಳಬೇಕಂತ ಕಳ್ಕಳ್ವಿ ನಾನು.
ಮಾಧುಲಿಂಗ ಜನ.